Hi friends, welcome to Kundapra Henmakla Lifestyle.
ನಮಸ್ಕಾರ, ನಾನು ನರಹರಿ. ಈ ಹಿಂದೆ ಎನ್ವೆಲಪ್ ಕವರ್ ಮಾಡೋದು ಹೇಗಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದಿದೆ. ಈಗ ಗಿರಿಗಿಟ್ಲಿ ಮಕ್ಕಳಿಗೊಂದು ಆಟ. ಯಾಕಂದರೆ ಬರೇ ಮಕ್ಕಳು ಬರೇ ಈ ಮೊಬೈಲ್ನಲ್ಲಿ ಬಿದ್ದುಬಿಟ್ಟಿದ್ದಾರೆ. ದಯವಿಟ್ಟು ಮೊಬೈಲನ್ನು ಆದಷ್ಟು ಬದಿಗಿಡಲಿಕ್ಕೆ ಇದೊಂದು ಗಿರಿಗಿಟ್ಲಿ ಮಾಡಿ ಅವ್ರಿಗೆ ಆಟ ಆಡೋ ಒಂದು ವ್ಯವಸ್ಥೆಗೆ ನಾನೀಗ ಗಿರಿಗಿಟ್ಲಿ ಮಾಡೋದನ್ನು ಹೇಳ್ಕೊಡ್ತೇನೆ. ಆದಷ್ಟು ಮಕ್ಕಳಿಗೆ ಮೊಬೈಲನ್ನು ದೂರ ಇಟ್ಟು ನಿಮ್ಮ ಗಿರಿಗಿಟ್ಲಿ ಮಾಡೋದು ಹೇಗಂತ ಹೇಳ್ಕೊಟ್ಟಿದ್ದನ್ನು ಮಕ್ಕಳಿಗೂ ತೋರಿಸಿ, ಹೌದು ನೀವು ಮಾಡಿ, ಮಕ್ಕಳ ಜೊತೆಗೆ ನೀವು ಸಹ ಆಟ ಆಡಿ. ಒಂದು ವಿಚಾರ ಏನಪ್ಪ ಅಂತ ಹೇಳಿದರೆ, ನಮಗೆ ನಾವು ದೊಡ್ಡವರಿಗೆ ಗಿರಿಗಿಟ್ಲಿ ತಗೊಂಡು ಆಡ್ಲಿಕ್ಕಾಗತ್ತಾ, ಇವು ಎಂತ ಮರ ಇನ್ನೂ ಹುಡುಗಾಟಿಕೆ ಬಿಡಲಿಲ್ಲ ಅಂತೇಳಿ ಜನ ಮಾತಾಡ್ಕೊತಾರೆ. ಅದನ್ನು ತಪ್ಪಿಸ್ಲಿಕ್ಕೋಸ್ಕರ ಮಕ್ಳಿಗೆ ನಾವು ಗಿರಿಗಿಟ್ಲಿ ಮಾಡಿ ಮಕ್ಕಳ ಜೊತೆಗೆ ನಾವು ಆಟ ಆಡಿದರೆ ನಮ್ಮ ಹಿಂದಿನ ನೆನಪು ನಮಗಾಗುತ್ತೆ, ಖುಷಿನೂ ಆಗುತ್ತೆ, ಮಕ್ಕಳಿಗೂ ಖುಷಿ ಆಗುತ್ತೆ. ಮೊಬೈಲನ್ನು ಆದಷ್ಟು ದೂರ ಇಡ್ತಾರೆ. ಇಂಥ ಆಟಗಳನ್ನೆಲ್ಲ ಮಕ್ಕಳಿಗೆ ಮುಂದೆ ಈ ತೆಂಗಿನ ಮರದ ಓಲಿಯಲ್ಲಿ ಗಿರಿಗಿಟ್ಲಿ, ವಾಚು ಇಂಥದ್ದನ್ನೆಲ್ಲ ನಮ್ಮ Kundapura Lifestyle ಹೆಣ್ಮಕ್ಳದ್ದು ಅವರು ಮತ್ತೆ ವಿಡಿಯೋಗಳನ್ನೆಲ್ಲ ಮಾಡ್ತಾರೆ. ಅದನ್ನು ದಯವಿಟ್ಟು ಅದನ್ನೆಲ್ಲ ನೋಡಿ ಮಕ್ಕಳಿಗೆ ಅದನ್ನೆಲ್ಲ ಕಲಿಸಿ. ಆದಷ್ಟು ಪುನಃ ಪುನಃ ಹೇಳ್ತಾನೆ ಅಂತ ಬೇಜಾರು ಮಾಡ್ಕೋಬೇಡಿ. ಆದಷ್ಟು ಮೊಬೈಲಿಂದ ಮಕ್ಕಳನ್ನ ದೂರ ಇಡ್ಲಿಕ್ಕೆ ಪ್ರಯತ್ನ ಮಾಡಿ. ನೋಡಿ, ಈಗ ನಾನು ಗಿರಿಗಿಟ್ಲೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ನೋಡಿ, ಡ್ರಾಯಿಂಗ್ ಶೀಟ್ ಇದ್ರೆ ಒಳ್ಳೇದು. ನೋಡಿ, ಈ ಥರ ಚೌಕ ಕಟ್ಟಿಂಗ್ ಮಾಡಬೇಕು. ಚೌಕ ಕಟ್ಟಿಂಗ್ ಹೆಂಗೆ ಬರಬೇಕು ಅಂತೇಳಿ ಹೇಳಿ ನೋಡಿ, ಈ ಥರ ನೋಡಿ, ಈ ಥರ ಚೌಕ ಕಟ್ ಮಾಡಿದಾಗ ನೋಡಿ, ಇದು ಚೌಕ ಬಂದಿರೋದಿಲ್ಲ. ನೋಡಿ, ಆಲ್ಮೋಸ್ಟ್ ಆಲ್ ಚೌಕ ಬಂದಿದೆ. ಭಾರಿ ಸುಲಭ ಇದೆ. ನೋಡಿ, ಇಲ್ಲಿ ಮಾರ್ಕ್ ಬಂದಿದೆ, ಈಗ ಕಾಣಿಸ್ತಾ ಇದೆ ಅಲ್ಲ, ಮಾರ್ಕ್ ಬಂದಿದೆ. ಪೆನ್ನಲ್ಲಿ ಮಾರ್ಕ್ ಮಾಡಬೇಕಾಗತ್ತಾ? ಬೇಡ ಅನಿಸುತ್ತೆ.
ಬೇಡ.
ಭಾಳ ಸಿಂಪಲ್. ಯಾವುದೇ ವಿದ್ಯೆ ಆಗಲಿ ಕಲಿಬೇಕಾದ್ರೆ ಬ್ರಹ್ಮವಿದ್ಯೆ, ಕಲ್ತರ ಮೇಲೆ ಮಂಗವಿದ್ಯೆ ಅಂತ ನಮ್ಮ ದೊಡ್ಡವ್ರು ಹೇಳಿದ್ದಾರೆ. ನೋಡಿ, ಕೆಲಸ ಮುಗ್ದೇ ಹೋಯ್ತು. ನೋಡಿ, ಮಧ್ಯೆ ಒಂದು ತೂತು ಮಾಡಿದ್ರೆ ಆಯಿತು. ತೂತೊಳಗೆ ಕಡ್ಡಿ, ಈ ಕಡ್ಡಿ ಏನಂತ ನಾನು ಹೇಳೋದು ಬೇಡ. ಇದರಲ್ಲಿ ಇಂಥದ್ದೊಂದು ಸ್ಟ್ರಾ ಒಂದು ಹಾಕಿದರೆ ಗ್ಯಾಪ್ ಸಿಗುತ್ತೆ ಅಂತ ಸ್ಟ್ರಾ ಹಾಕ್ಕೊಳ್ಳೋದು. ಅಲ್ಲಿ ಪ್ರತಿಯೊಂದು ಇದರಲ್ಲಿ ತೂತು ಮಾಡಬೇಕಾಗತ್ತೆ. ನಾನು ಮಾಡಿಲ್ಲಪ್ಪ, ನಾನು ಮಾಡಿ ತೋರಿಸ್ತೇನೆ ನೋಡಿ.
ಇದ್ರ ತುದಿ ಆದಮೇಲೆ ಇದ್ರ ತುದಿ, ಇದ್ರ ತುದಿ ಆದಮೇಲೆ ಇದ್ರ ತುದಿ, ಇದ್ರ ತುದಿ ಆದಮೇಲೆ ಇದ್ರ ತುದಿ, ನಾಲ್ಕು ತುದಿಯಲ್ಲಿ ಈ ಥರ ತೂತು ಮಾಡ್ಕೊಳ್ಳೋದು. ಆಮೇಲೆ ಕಡ್ಡಿ ಹಾಕ್ಕೊಳ್ಳೋದು, ಆಮೇಲೆ ಸ್ಟ್ರಾ ಹಾಕ್ಕೊಳ್ಳೋದು, ಆಮೇಲೆ ಈ ತೂತನ್ನು ಇದರೊಳಗೆ ನೋಡಿ ಈ ಥರ ಗಮ್ ಹಾಕ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ನೋಡಿ ಗಿರಿಗಿಟ್ಲೆ ಆಲ್ಮೋಸ್ಟ್ ಆಲ್ ರೆಡಿ ಆಗಿದೆ. ಚೆನ್ನಾಗಿ ಕಾಣಿಗೋಸ್ಕರ, ಡೆಕೋರೇಷನ್ಗೋಸ್ಕರ ನೋಡಿ ಈಗ ರೌಂಡ್, ಇದು ಬೇರೆ ಕಲರ್ ಡ್ರಾಯಿಂಗ್ ಶೀಟ್, ಇದು ರೌಂಡ್ ಕಟ್ ಮಾಡಿ ಆಮೇಲೆ ಮಧ್ಯೆ ಒಂದು ತೂತು ಮಾಡಿ, ಆದಷ್ಟು ಚೆಂದ ಬರಲಿ ರೌಂಡೆಲ್ಲ. ನಾನೀಗ ಸುಮ್ಮನೆ ಬೇಸಿಕ್ ತೋರಿಸ್ತಾ ಇದ್ದೇನೆ. ಈ ಥರ ಆದಮೇಲೆ ನೋಡಿ ಈ ಥರ ಅಂಟಿಸ್ಕೊಳ್ಳಿ. ಆಗ ಸ್ಟ್ರೆಂತಿಗೆ ಬರುತ್ತೆ. ಸ್ಟ್ರೆಂತ್ ಬಂದಿದ್ದಲ್ಲದೆ ಶೋನು ಕಾಣುತ್ತೆ. ನೋಡಿ ಗಿರಿಗಿಟ್ಲೆ ರೆಡಿ. ನೋಡಿ ಇಲ್ಲಿ ಓಡ್ಲಿಕ್ಕೆ ಆಗೋದಿಲ್ಲ, ಆದ್ದರಿಂದ ಫ್ಯಾನ್ ಹಾಕಿ ತೋರಿಸ್ತೇನೆ ನೋಡಿ. ನಮಸ್ಕಾರ. ಗಿರಿಗಿಟ್ಲಿ ತಿರ್ಗೋದು ನೋಡಿದ್ದೀರಿ. ಇದೇ ಥರ ಮಕ್ಕಳ ಜೊತೆ ಟೈಮನ್ನು ತುಂಬ ಸ್ಪೆಂಡ್ ಮಾಡಿ, ಆ ಮಕ್ಕಳಿಗೂ ಖುಷಿ ಆಗುತ್ತೆ, ನಿಮಗೂ ಖುಷಿ ಆಗುತ್ತೆ. ದಯವಿಟ್ಟು Kundapura Henmakla Lifestyle ನ್ನು ಪ್ರೋತ್ಸಾಹ ಮಾಡಿ, ಆದಷ್ಟು ಇದನ್ನು ಶೇರ್ ಮಾಡಿ, ಪ್ರಚಾರ ಮಾಡಿ. ನಮಸ್ಕಾರ.
ನಾವು ನರಹರಿ ಅವರು ಮಾಡಿದ ಗಿರಿಗಿಟ್ಲೆಯನ್ನು ಮನೆಗೆ ತಗೊಂಡು ಬಂತು. ಅದನ್ನು ನಮ್ಮನೆಯ ಪುಟ್ಟಿಗೆ ಆಡಲಿಕ್ಕೆ ಕೊಡ್ತು. ಆವಾಗ ಅವಳು ಎಷ್ಟು ಎಂಜಾಯ್ ಮಾಡ್ತಾ ಅದನ್ನು ಆಡ್ತಾ ಇದ್ಲಂತ ನೀವು ನೋಡ್ಬೋದು. ಈಗ ಅಷ್ಟು ಎಂಜಾಯ್ ಮಾಡಿದ್ಲು.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.